Hi friends, welcome to our channel Roots Institute. So ಇವತ್ತಿನ ಒಂದು photoshop tutorial ನಾವು layer mask ಬಗ್ಗೆ ಡೀಟೇಲ್ ಆಗಿ ನೋಡಲಿಕ್ಕಿದ್ದೇವೆ. layer mask ಅಂದರೆ ಏನು, ಅದರ ಬೇರೆ ಬೇರೆ ಯೂಸಸ್ಗಳೇನು, ಅದರ ಫ್ಯೂಚರ್ಸ್ಗಳ ಬಗ್ಗೆ ಕಂಪ್ಲೀಟ್ ಆದ ಒಂದು ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋ ಮುಖಾಂತರ ನಾನು ಪ್ರೊವೈಡ್ ಮಾಡಲಿಕ್ಕಿದ್ದೇನೆ. ಸೊ ಆದ್ದರಿಂದ ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಲಾಂಗ್ ಡ್ಯೂರೇಷನ್ ಆಗಿರುತ್ತೆ. ಸೊ ಆದ್ದರಿಂದ ಸ್ವಲ್ಪ ಟೈಮ್ ಮಾಡಿಕೊಂಡು ಕಂಪ್ಲೀಟ್ ಈ ಒಂದು ವಿಡಿಯೋನ ನೋಡಿದರೆ ನಿಮಗೆ ಡೆಫಿನೆಟ್ ಆಗಿ layer mask ಬಗ್ಗೆ ಒಂದು ಸರಿಯಾದ ಇನ್ಫಾರ್ಮೇಷನ್, ಕಂಪ್ಲೀಟ್ ಆದ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಬೇರೆ ಯಾವುದೇ ಒಂದು ವಿಡಿಯೋ ನೀವು ನೋಡಬೇಕಂತ ಇಲ್ಲ, ಇದು ಗ್ಯಾರಂಟಿ ನಾನು ಕೊಡ್ತೇನೆ. ಓಕೆ, ಸೊ ಫಸ್ಟಿಗೆ ಇವಾಗ layer mask ಅಂದರೆ ಏನು ಅನ್ನುವಂಥದ್ದು. ಸೊ ನಮಗೆ ಕೆಲವೊಮ್ಮೆ ಇಮೇಜಸಲ್ಲಿ ಯಾವುದಾದ್ರೂ ಅನ್ವಾಂಟೆಡ್ ಆಬ್ಜೆಕ್ಟ್ಸ್ ಇರುತ್ತೆ, ಅದನ್ನು ರಿಮೂವ್ ಮಾಡಬೇಕು, ಇಲ್ಲದಿದ್ದರೆ ಹೈಡ್ ಮಾಡಬೇಕು ಅಂತಿದ್ರೆ ನಾವು ಅವಾಗ layer mask ಯೂಸ್ ಮಾಡ್ಕೊಳ್ಳುವಂಥದ್ದು. ಸೊ layer mask ಮುಂಚೆ ಇನ್ನೊಂದು ಫ್ಯೂಚರ್ ಇದೆ, ಇರೇಸರ್. ಸೊ ಇರೇಸರ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ತಾನೆ. ಯಾಕಂದರೆ ಇರೇಸರ್ ಮತ್ತು layer mask ಸ್ವಲ್ಪ ರಿಲೇಟ್ ಆಗಿರೋದ್ರಿಂದ ಫಸ್ಟ್ ಇರೇಸರ್ ಟೂಲ್ ಅಂದರೆ ಏನು, ಆಮೇಲೆ layer mask ಮತ್ತು ಇರೇಸರ್ಗೆ ಇರುವಂಥ ಡಿಫ್ರೆನ್ಸ್ ಏನು ಅಂತ ಹೇಳ್ಕೊಡ್ತಾನೆ. ಅವಾಗ ನಿಮಗೊಂದು layer mask ಒಂದು ಯೂಸಸ್ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನಮಗೆ ಲೆಫ್ಟ್ ಸೈಡಲ್ಲಿ ಇಲ್ಲಿ ಇರೇಸರ್ ಟೂಲ್ ಇದೆ. ಸೊ ಇಲ್ಲಿ ಕ್ಲಿಕ್ ಮಾಡ್ತಾನೆ. ಸೊ ಇರೇಸರ್ ಟೂಲ್ ಕ್ಲಿಕ್ ಮಾಡಿದ ಮೇಲೆ ಇರೇಸರ್ ಸೈಜ್ನ ಚೇಂಜ್ ಮಾಡಲಿಕ್ಕೆ ಲೆಫ್ಟ್ ಇಲ್ಲ ರೈಟ್ ಸ್ಕ್ವೇರ್ ಬ್ರ್ಯಾಕೆಟ್ ಯೂಸ್ ಮಾಡ್ತೇನೆ. ಓಕೆ, ಸೊ ಕೆಲವೊಮ್ಮೆ ನಾವು ಇರೇಸರ್ ಟೂಲ್ ಇರ್ಬೋದು, ಇಲ್ಲದಿದ್ದರೆ ಬ್ರಷ್ ಟೂಲ್ ಮೇಲೆ ಕ್ಲಿಕ್ ಮಾಡಿದಾಗ ಇವನ್ ಇಲ್ಲಿ ಕ್ವಿಕ್ ಸೆಲೆಕ್ಷನ್ ಟೂಲ್ ಯಾವುದು ಬ್ರಷ್ ಸಿಂಬಲ್ ಇರುತ್ತೆ ಅದನ್ನು ಸೆಲೆಕ್ಷನ್ ಮಾಡಿದಾಗ ಕೆಲವೊಮ್ಮೆ ಕರ್ಸರ್ ಈ ರೀತಿ ರೌಂಡಾಗಿ ಬರಬೇಕು. ಆ್ಯಕ್ಚುಲಿ ಇರೇಸರ್ ಇರ್ಬೋದು, ಬ್ರಷ್ ಟೂಲ್ ಸೆಲೆಕ್ಷನ್ ಮಾಡಿದಾಗ ರೌಂಡ್ ಸರ್ಕಲ್ ಕರ್ಸರ್ ಬರುತ್ತೆ. ಇನ್ ಕೇಸ್ ಹಾಗೆ ಬರಲ್ಲ ಅಂತ ಆದರೆ ಮೇಕ್ ಶೋರ್ ನೀವು ಕ್ಯಾಪ್ಸ್ ಲಾಕ್ ಆನ್ ಮಾಡ್ಕೊಂಡಿರ್ತೀರ. ಕ್ಯಾಪ್ಸ್ ಲಾಕ್ ಆನ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿ ಟಾರ್ಗೆಟ್ ಸಿಂಬಲ್ ಬರುತ್ತೆ. ಸೊ ನೀವು ಇರೇಸರ್ ಟೂಲ್ ಇರ್ಬೋದು, ಇಲ್ಲದಿದ್ದರೆ ಯಾವುದೇ ಈ ಕ್ವಿಕ್ ಸೆಲೆಕ್ಷನ್ ಟೂಲ್, ಈ ಟೂಲ್ಸ್ಗಳನ್ನ ಯೂಸ್ ಮಾಡಿದಾಗ ಈ ರೀತಿ ಪಾಯಿಂಟೆಡ್ ಟಾರ್ಗೆಟ್ ಕರ್ಸರ್ ಬರುತ್ತೆ. ಸೊ ನಿಮಗೆ ರೌಂಡ್ಸ್ ಕರ್ಸರ್ ಬರ್ಬೇಕಂತಿದ್ರೆ make sure caps lock off ಮಾಡ್ಕೊಳ್ಳಿ, ಆವಾಗ ನಿಮಗೆ ಈ ರೀತಿ ರೌಂಡ್ ಕರ್ಸರ್ ಬರುತ್ತೆ. ಸೊ ಯಾವುದು ಟೂಲ್ಸ್ನ ನೀವು ಸೆಲೆಕ್ಷನ್ ಮಾಡಿದಾಗ ಈ ರೀತಿ ರೌಂಡ್ ಕರ್ಸರ್ ಬರುತ್ತೆ. ಅದರದ್ದು ಸೈಜ್ ವೇರಿಯೇಷನ್ ಮಾಡಲಿಕ್ಕೆ ಲೆಫ್ಟ್ ಇಲ್ಲ ರೈಟ್ ಸ್ಕ್ವೇರ್ ಬ್ರ್ಯಾಕೆಟ್ನ ಯೂಸ್ ಮಾಡಿ ನಾವು ಸೈಜ್ನ ವೇರಿಯೇಷನ್ ಮಾಡ್ಕೊಳ್ಳುವಂಥದ್ದು. ಇಲ್ಲದಿದ್ದರೆ ಇಲ್ಲಿ ಮೇಲೆ, ಓಕೆ, ಸೊ ಇಲ್ಲಿ ಮೇಲೆ ಇರೇಸರ್ ಇಲ್ಲದಿದ್ದರೆ ಬ್ರಷ್ ಟೂಲ್ ಸೆಲೆಕ್ಷನ್ ಮಾಡಿದಾಗ ಇಲ್ಲಿ ಬ್ರಷ್ ಸೈಜ್ ಪ್ರಾಪರ್ಟಿ ಬರುತ್ತೆ. ಸೊ ಇಲ್ಲಿ ಸೈಜ್ನ ಇಲ್ಲಿಂದನೂ ನಾವು ಚೇಂಜಸ್ ಮಾಡ್ಕೋಬೋದು. ಇವಾಗ ನೋಡ್ಬೋದು 127 ಪಿಕ್ಸೆಲ್ಸ್ ಇದೆ. ಸೊ ಈ ರೀತಿ ಸೈಜಸ್ ಇಲ್ಲಿಂದ ನಾವು ಚೇಂಜಸ್ ಮಾಡ್ಕೋಬೋದು. ಸೊ ಹಾರ್ಡ್ನೆಸ್ ಏನು ಅಂತ ಹೇಳ್ತಾನೆ. ಸೊ ಇವಾಗ ನಾನು ಇಲ್ಲಿ ಇರೇಸರ್ ಟೂಲ್ಗೆ ಬರ್ತೇನೆ. ಇರೇಸರ್ ಟೂಲ್ ಬಂದಾಗ ಇಲ್ಲಿ ಸೆಟ್ಟಿಂಗ್ಗೆ ಹೋದರೆ ಕರೆಂಟ್ಲಿ 125 ಪಿಕ್ಸೆಲ್ ಇದೆ. ಸೊ ಹಾರ್ಡ್ನೆಸ್ ನಾನು ಏನು ಮಾಡ್ತೇನೆ, 100% ಇಡ್ತೇನೆ. 125 pixel size, cursor size, hardness 100 ಇದೆ. ಇವಾಗ ನಾನು ಇಲ್ಲಿ ಇಮೇಜ್ ಮೇಲೆ ಕರ್ಸರ್ ಪ್ಲೇಸ್ ಮಾಡಿದಾಗ ನೋಡ್ಬೋದು 125 ಪಿಕ್ಸೆಲ್ ಸೈಜ್ ಏನಿದೆ ಇಷ್ಟು ದೊಡ್ಡದು ಬರುತ್ತೆ. ಅಗೇನ್ ಸೈಜ್ನ ವೇರಿಯೇಷನ್ ಮಾಡಲಿಕ್ಕೆ ಲೆಫ್ಟ್ ಇಲ್ಲ ರೈಟ್ ಸ್ಕ್ವೇರ್ ಬ್ರಾಕೆಟ್ ಯೂಸ್ ಮಾಡಿ ವೇರಿಯೇಷನ್ ಮಾಡ್ಬೋದು. ಇವಾಗ ನನಗೆ ಸಪೋಸ್ ಇವಾಗ ಈ ಒಂದು ಆಬ್ಜೆಕ್ಟ್ ಬೇಡ ಅಂತ ಇದ್ದರೆ ನಾನು ಇರೇಸರ್ ಟೂಲ್ ಯೂಸ್ ಮಾಡ್ಕೊಂಡು ಏನು ಮಾಡ್ಬೋದು, ಈ ರೀತಿ ಇರೇಸ್ ಮಾಡ್ಬೋದು. ಸೊ ಇಲ್ಲಿ ಇವಾಗ ನೋಡ್ಬೋದು, ಇಲ್ಲಿ ಎಡ್ಜ್ ಶಾರ್ಪ್ ಎಡ್ಜ್ ಬಂದಿದೆ. ಸೊ ಇರೇಸರ್ ಇಂದ ಇರೇಸ್ ಮಾಡಿದಾಗ ಇಲ್ಲಿ ಶಾರ್ಪ್ ಎಡ್ಜ್ ಬಂದಿದೆ. ಇದು ಯಾಕಂದರೆ ಇಲ್ಲಿ ಹಾರ್ಡ್ನೆಸ್ ಏನಿದೆ 100% ಇದೆ. ಸಪೋಸ್ ಇವಾಗ ನಾನು ಹಾರ್ಡ್ನೆಸ್ನ 0 ಇಟ್ಟು ಬ್ರಷ್ ಮಾಡಿದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಫೆದರ್ ಬರುತ್ತೆ, ಎಡ್ಜ್ ಫೆದರ್ ಬರುತ್ತೆ. ಇದು ಆ್ಯಕ್ಚುಲಿ ಹಾರ್ಡ್ನೆಸ್. ಸೊ ಇದು ನಿಮಗೆ 0ದಿಂದ 100 ಒಳಗಡೆ ಅದು ಯಾವುದಾದ್ರೂ ವ್ಯಾಲ್ಯೂಗೆ ಇಟ್ಕೋಬೋದು. ಸಪೋಸ್ ಇವಾಗ ನಾನು 50% ಹಂಗೆ ಇಟ್ಟು ಬ್ರಷ್ ಮಾಡಿದ್ರೆ ಸ್ವಲ್ಪ ಸ್ಲೈಟ್ ಫೆದರ್ ಬರುತ್ತೆ. 100% ಹಾರ್ಡ್ನೆಸ್ ಇಟ್ಟರೆ ಶಾರ್ಪ್ ಎಡ್ಜ್ ಬರುತ್ತೆ ಈ ರೀತಿ. ಸೊ ಇದು ಹಾರ್ಡ್ನೆಸ್. ಸೊ ಇಲ್ಲಿವಾಗ ನಾನು ಹಾರ್ಡ್ನೆಸ್ 100% ಇಡ್ತೇನೆ. ಇಲ್ಲಿವಾಗ ನಾನು ಏನು ಇರೇಸರ್ ಟೂಲ್ನ ಯೂಸ್ ಮಾಡಿದ್ದೀನಿ, ಎಲ್ಲೆಲ್ಲಿ ಇರೇಸ್ ಮಾಡಿದ್ದೇನೆ ಅಲ್ಲಿ ಅದು ಆ್ಯಕ್ಚುಲಿ ಪಿಕ್ಸೆಲ್ನ ಡಿಲೀಟ್ ಮಾಡಿದೆ. ಸೊ ಇಲ್ಲಿ ನಾನು ಬ್ರಷ್ ಮಾಡ್ತೇನೆ, ಅಲ್ಲಿ ಪಿಕ್ಸೆಲ್ ಡಿಲೀಟ್ ಆಗುತ್ತೆ. ಇದು ಆ್ಯಕ್ಚುಲಿ ಇರೇಸರ್ ಟೂಲ್ನ ಫಂಕ್ಷನ್. ಓಕೆ, ಬಟ್ ಆದಷ್ಟು ಇರೇಸರ್ ಟೂಲ್ನ ಯೂಸ್ ಮಾಡಬೇಡಿ. ಯಾಕಂತ ನಾನು ಹೇಳ್ತೇನೆ. ಸಪೋಸ್ ನೀವು ಇವಾಗ ಯಾವುದೇ ಒಂದು ಆಬ್ಜೆಕ್ಟ್ನ ಇರೇಸ್ ಮಾಡಿದ್ರಿ ಅಂದ್ಕೊಳ್ಳಿ. ಇರೇಸ್ ಮಾಡಿದ ಮೇಲೆ ನೀವು ಬೇರೆ ಏನಾದರೂ ಸ್ಟೆಪ್ಸ್ ಮಾಡಿದ್ರಿ, ಮೇ ಬಿ ನಾನು ಇಲ್ಲೊಂದು ಶೇಪ್ನ ಕ್ರಿಯೇಟ್ ಮಾಡ್ತೇನೆ, ಇಲ್ಲದಿದ್ದರೆ ಬೇರೆ ಏನಾದರೂ ಸ್ಟೆಪ್ಸ್ನ ಮಾಡಿದ್ರಿ ಅಂದ್ಕೊಳ್ಳಿ, ಮೇ ಬಿ ಟೆಕ್ಸ್ಟ್ನ ಟೈಪ್ ಮಾಡ್ತೀರ ಅಂದ್ಕೊಳ್ಳಿ. ಸೊ ಈ ರೀತಿ ಬೇರೆ ಬೇರೆ ರೀತಿಯಾದ ಸ್ಟೆಪ್ಸ್ನ ಮಾಡಿರ್ತೀರ. ಸೊ ಈ ರೀತಿ ಬೇರೆ ಬೇರೆ ಏನು ಸ್ಟೆಪ್ಸ್ಗಳನ್ನ ಮಾಡಿದ ಮೇಲೆ ನಿಮಗೆ ಆಮೇಲೆ ಅನಿಸುತ್ತೆ, ನಾನು ಇಲ್ಲೇನು ಇರೇಸ್ ಮಾಡಿದ್ದೇನೆ, ಇಲ್ಲೇನು ಆಬ್ಜೆಕ್ಟ್ ಇರೇಸ್ ಮಾಡಿದ್ದೇನೆ, ಇದನ್ನು ಪುನಃ ತರಬೇಕು ಅಂತ ನೀವು ಅಂದ್ಕೊಂಡ್ರೆ ಆವಾಗ ನೀವು ಅದನ್ನು ರಿಕವರ್ ಮಾಡಿ, ಅಂದರೆ ಪುನಃ ಅದನ್ನು ತರುವಂಥದ್ದು ತುಂಬ ಕಷ್ಟ. ನೀವು ಒಂದೇ ತರಬೇಕಂತಾದರೆ ನೀವೇನು ಮಾಡಬೇಕಾಗುತ್ತೆ, ಬ್ಯಾಕ್ ಹೋಗಬೇಕಾಗತ್ತೆ, ಅಂಡು ಹೋಗಬೇಕಾಗುತ್ತೆ. ಅಂದರೆ Control Z. So Control Z ಕೊಟ್ಟಾಗ ಏನಾಗುತ್ತೆ, ಸೊ ಇದ್ರ ನಂತರ ಏನು ಸ್ಟೆಪ್ ಮಾಡಿರ್ತೀರ ಅದು ಹೋಗ್ತದೆ. ಇವಾಗ ಕಂಟ್ರೋಲ್ ಝೆಡ್ ಪ್ರೆಸ್ ಮಾಡ್ತಾ ಹೋದಾಗೆ ಅದರ ನಂತರ ಮಾಡಿರುವಂಥ ಸ್ಟೆಪ್ ರಿಮೂವ್ ಆಗ್ತಾ ಹೋಗುತ್ತೆ. ಆಮೇಲೆ ನಿಮಗೆ ಈ ಇಮೇಜ್ ಏನಿದೆ ಅದನ್ನು ರಿಕವರ್ ಮಾಡಲಿಕ್ಕೆ ಆಗುವಂಥದ್ದು. ಓಕೆ, ಇವಾಗ ನೋಡ್ಬೋದು ನಾನು ಅಂಡು ಮಾಡಿಕೊಂಡು ಬ್ಯಾಕ್ ಹೋದೆ. ಸೊ ಇವಾಗ ನಮಗೆ ಇಲ್ಲಿ ಇಮೇಜ್ ರಿಕವರ್ ಆಯಿತು. ಸೊ ಇದು ಆ್ಯಕ್ಚುಲಿ ಇರೇಸರ್ ಟೂಲ್ನ ಒಂದು ಡಿಸ್ಅಡ್ವಾಂಟೇಜ್. ನೀವು ಇರೇಸರ್ ಟೂಲ್ ಯೂಸ್ ಮಾಡಿ ಆಬ್ಜೆಕ್ಟ್ ರಿಮೂವ್ ಮಾಡಿದ ಮೇಲೆ ಮತ್ತೆ ಪುನಃ ಅದನ್ನು ರಿಕವರ್ ಮಾಡಬೇಕಂತಾದರೆ ಕಂಟ್ರೋಲ್ ಝೆಡ್ ಪ್ರೆಸ್ ಮಾಡಬೇಕು. ಬಟ್ ಅದರ ನಂತರ ಏನು ಸ್ಟೆಪ್ ಮಾಡಿರ್ತೀರೋ ಅದು ಹೋಗುತ್ತೆ. ಓಕೆ, ಇದು ಡಿಸ್ಅಡ್ವಾಂಟೇಜ್. ಸೊ ಇದಕ್ಕೆ ಡಿಸ್ಟ್ರಕ್ಟಿವ್ ಮೆಥಡ್ ಅಂತ ಹೇಳ್ತಾರೆ. ಯಾಕಂದರೆ ನಾವೇನು ಇರೇಸ್ ಟೂಲ್ ಯೂಸ್ ಮಾಡ್ತೇವೆ ಅದು ಡೈರೆಕ್ಟಾಗಿ ಲೇಯರ್ ಮೇಲೆ ಅಪ್ಲೈ ಆಗುತ್ತೆ, ಮತ್ತು ಅದನ್ನು ಪುನಃ ರಿಕವರ್ ಮಾಡಬೇಕಂತಾದರೆ ನಾವು ಬ್ಯಾಕ್ ಹೋಗಬೇಕಾಗತ್ತೆ. ಇಲ್ದಿದ್ರೆ ನಾವು ಏನು ಮಾಡ್ಕೋಬೇಕು, ಆ ಇಮೇಜಿದ್ದು ಡುಪ್ಲಿಕೇಶನ್ ಇಟ್ಕೊಂಡು ಎಕ್ಸ್ಪೆರಿಮೆಂಟ್ ಮಾಡಬೇಕು. ಓಕೆ, ಆಮೇಲೆ ಇನ್ ಕೇಸ್ ಏನಾದರೂ ಸರಿಯಾಗಿಲ್ಲ ಅಂತಾದರೆ ನಾವು ಒರಿಜಿನಲ್ ಇಮೇಜ್ನ ಇಟ್ಕೋಬೇಕು, ಇದನ್ನು ಡಿಲೀಟ್ ಮಾಡ್ಕೋಬೇಕು. ಸೊ ಈ ರೀತಿ ನಾವು ಬ್ಯಾಕಪ್ನ ಇಟ್ಕೊಂಡು ಇರೇಸರ್ ಟೂಲ್ನ ಯೂಸ್ ಮಾಡಬೇಕು, ಇಲ್ಲದಿದ್ದರೆ ರಿಕವರ್ ಮಾಡಲಿಕ್ಕೆ ಬ್ಯಾಕ್ ಹೋಗಬೇಕು. ಓಕೆ, ಸೊ ಇದು ಡಿಸ್ಟ್ರಕ್ಟಿವ್ ಮೆಥಡ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಇವಾಗ ನಾವು ಲೇಯರ್ ಮಾಸ್ಕ್ನ ಒಂದು ಯೂಸ್ ಬರುತ್ತೆ. ಸೊ ಸಪೋಸ್ ನಮಗೆ ಯಾವುದೇ ಒಂದು ಆಬ್ಜೆಕ್ಟ್ನ ರಿಮೂವ್ ಮಾಡಬೇಕು, ಬಟ್ ನಾವು ಶ್ಯೂರ್ ಇಲ್ಲ ನಮಗೆ ಫ್ಯೂಚರಲ್ಲಿ ಇದು ಬೇಕಾ ಬೇಡವಾ ಅಂತ, ಅವಾಗ ನಾವು ಏನು ಮಾಡ್ಬೋದು, ಲೇಯರ್ ಮಾಸ್ಕ್ನ ಯೂಸ್ ಮಾಡುವಂಥದ್ದು. ಸೊ layer mask ಯಾವ ರೀತಿ ಯೂಸ್ ಮಾಡ್ತೀರಾ? ಸೊ ಇಲ್ಲಿ ಕೆಳಗಡೆ ಬಾಟಮ್, ಇಲ್ಲಿ ಕೆಳಗಡೆ ಇಲ್ಲಿ layer mask ಆಪ್ಷನ್ ಇದೆ. ಓಕೆ, ಒಂದು rectangular box with a dot, ಅದು layer mask ಆ್ಯಕ್ಚುಲಿ. ಇಲ್ದಿದ್ರೆ ಇಲ್ಲಿ ಮೇಲೆ ಹೋಗಿ, ಮೇಲೆ ಲೇಯರ್ ಆಪ್ಷನ್ ಮೆನು ಬಾರ್ಗೆ ಹೋಗಿ, ಸೊ ಅಲ್ಲಿ ಫೈಲ್ ಎಡಿಟ್ ಇಮೇಜ್ ಲೇಯರ್ ಅಂತ ಆಪ್ಷನ್ ಇದೆ. ಸೊ ಇಲ್ಲಿ ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ layer mask ಆಪ್ಷನ್ ಇದೆ. ಸೊ ಅದರಲ್ಲಿ ರಿವೀಲ್ ಆಲ್ ಅಂತ ಸೆಲೆಕ್ಷನ್ ಮಾಡಿದರೆ ಈ ರೀತಿ ಅದ ಒಂದು layer mask ಅಪ್ಲೈ ಆಗುತ್ತೆ. ವೈಟ್ ಲೇಯರ್ ಏನಿದೆ ಅದು ನಮ್ಮ ಇಮೇಜ್ಗೆ ಅಟ್ಯಾಚ್ ಆಗಿ ಅಪ್ಲೈ ಆಗುತ್ತೆ. ಈ ರೀತಿ ಸಹ ಅಪ್ಲೈ ಮಾಡ್ಬೋದು. ಇಲ್ದಿದ್ರೆ ಡೈರೆಕ್ಟಾಗಿ ನೀವು ಇಲ್ಲಿ layer mask ಆಪ್ಷನ್ ಮೇಲೆ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ವೈಟ್ ಲೇಯರ್ ಏನಿದೆ ಅದು ನಮ್ಮ ಇಮೇಜ್ಗೆ ಅಟ್ಯಾಚ್ ಆಗುತ್ತೆ. ಸೊ ಇವಾಗ ನಾನು ಏನು ಮಾಡ್ಬೋದು, ಇಲ್ಲಿ ಸಪೋಸ್ ನನಗಿವಾಗ ಈ ಇಮೇಜ್ನ ಈ ಒಂದು ಆಬ್ಜೆಕ್ಟ್ನ ರಿಮೂವ್ ಮಾಡಬೇಕಂತಿದ್ರೆ ಲೇಯರ್ ಮಾಸ್ಕ್ನ ಆ್ಯಕ್ಟಿವ್ ಇಟ್ಕೋಬೇಕು. ಲೇಯರ್ ಮಾಸ್ಕ್ನ ಆ್ಯಕ್ಟಿವ್ ಇಟ್ಕೊಂಡು ಕೂಡಲೇ ಇಲ್ಲಿ ಲೆಫ್ಟ್ ಸೈಡಲ್ಲಿ ನಾವು ನೋಡ್ಬೋದು, ಇಲ್ಲಿ ಫೋರ್ಗ್ರೌಂಡ್ ಮತ್ತು ಬ್ಯಾಕ್ಗ್ರೌಂಡ್ ಕಲರ್ ಬ್ಲ್ಯಾಕ್ ಆ್ಯಂಡ್ ವೈಟ್ಗೆ ಕನ್ವರ್ಟ್ ಆಗುತ್ತೆ. ಸೊ ಇವಾಗ ಕರೆಂಟ್ಲಿ ಫೋರ್ಗ್ರೌಂಡ್ ಕಲರ್ ವೈಟ್ ಇದೆ, ಬ್ಯಾಕ್ಗ್ರೌಂಡ್ ಕಲರ್ ಬ್ಲ್ಯಾಕ್ ಇದೆ. ಬಟ್ ನೀವು ಇಮೇಜ್ ಲೇಯರ್ನ ಸೆಲೆಕ್ಷನ್ ಮಾಡಿದ್ರೆ ನೋಡ್ಬೋದು, ಇಲ್ಲಿ ಇವಾಗ ಫೋರ್ಗ್ರೌಂಡ್ ಕಲರ್ ಗ್ರೀನ್ ಮತ್ತು ಪಿಂಕ್ ಇದೆ. ಬಟ್ ಆ್ಯಸ್ ಸೂನ್ ಆಸ್ ನೀವು ಲೇಯರ್ ಮಾಸ್ಕ್ನ ಕ್ರಿಯೇಟ್ ಮಾಡಿದ ಕೂಡಲೇ, ಲೇಯರ್ ಮಾಸ್ಕ್ನ ಆ್ಯಕ್ಟಿವ್ ಮಾಡಿದ ಕೂಡಲೇ ಇದು ಫೋರ್ಗ್ರೌಂಡ್ ಮತ್ತು ಬ್ಯಾಕ್ಗ್ರೌಂಡ್ ಕಲರ್ ಬ್ಲ್ಯಾಕ್ ಆ್ಯಂಡ್ ವೈಟ್ಗೆ ಕನ್ವರ್ಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ಇವಾಗ ನಮಗೆ ಯಾವುದೇ ಒಂದು ಆಬ್ಜೆಕ್ಟ್ನ ರಿಮೂವ್ ಮಾಡಬೇಕಂತಿದ್ರೆ ನಾವೇನು ಮಾಡ್ಕೋಬೇಕು, ರಿಮೂವ್ ಮಾಡಲಿಕ್ಕೆ ಫೋರ್ಗ್ರೌಂಡ್ ಕಲರ್ನ ಬ್ಲ್ಯಾಕ್ ಇಟ್ಕೋಬೇಕು. ಸೊ ಬ್ಲ್ಯಾಕ್ ಇಟ್ಕೊಳ್ಳಿಕ್ಕೆ ಇಲ್ಲೊಂದು ಆ್ಯರೋ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದು ಟ್ವ್ಯಾಗಲ್ ಆಗುತ್ತೆ, ಅಂದರೆ ಇಂಟರ್ಚೇಂಜ್ ಆಗುತ್ತೆ. ಈ ಆ್ಯರೋ ಮೇಲೆ ಇಲ್ಲೊಂದು ಆ್ಯರೋ ಇದೆ, ಡಬಲ್ ಆ್ಯರೋ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವು ಇದನ್ನು ಇಂಟರ್ಚೇಂಜ್ ಮಾಡುವಂಥದ್ದು. ಸೊ ಇರೇಸ್ ಮಾಡಲಿಕ್ಕೆ ಏನೇ ಒಂದು ಆಬ್ಜೆಕ್ಟ್ನ ರಿಮೂವ್ ಮಾಡಲಿಕ್ಕಿದ್ರೆ ಫೋರ್ಗ್ರೌಂಡ್ ಕಲರ್ ಬ್ಲ್ಯಾಕ್ ಇಟ್ಕೋಬೇಕು. ಆಮೇಲೆ ಇರೇಸರ್ ಟೂಲ್ ಯೂಸ್ ಮಾಡುವಂಥದ್ದಲ್ಲ, ಬ್ರಷ್ ಟೂಲ್ನ ಯೂಸ್ ಮಾಡುವಂಥದ್ದು. ಅಂದರೆ ಇರೇಸರ್ ಟೂಲ್ ಥರ ಬ್ರಷ್ ವರ್ಕ್ ಆಗುತ್ತೆ ಲೇಯರ್ ಮಾಸ್ಕಲ್ಲಿ. ಸೊ ಬ್ರಷ್ ಟೂಲ್ನ ಆ್ಯಕ್ಟಿವ್ ಮಾಡ್ಕೊಳ್ಳಿ, ಮತ್ತು ಬ್ರಷ್ ಸೈಜ್ ಮತ್ತು ಹಾರ್ಡ್ನೆಸ್ ಇಲ್ಲಿ ಸೆಟ್ ಮಾಡ್ಕೊಳ್ಳಿ. ಸೊ ಕರೆಂಟ್ಲಿ ನಾನು ಹಾರ್ಡ್ನೆಸ್ 100% ಇಟ್ಕೊಳ್ತೇನೆ, brush size may be 100 pixel ಇಟ್ಕೊಳ್ತೇನೆ.
ಓಕೆ, ಬ್ರಷ್ ಸೈಜ್ ಇವಾಗ 100 ಪಿಕ್ಸೆಲ್, ಹಾರ್ಡ್ನೆಸ್ 100 ಇದೆ. ಸೊ ಇಲ್ಲಿ ಇವಾಗ ನಾನು ಏನು ಮಾಡ್ತೇನೆ, ಇವಾಗ ನನಗೆ ಈ ಒಂದು ಯೆಲ್ಲೋ ಕಲರ್ ಸ್ಪೆಕ್ಸ್ ಏನಿದೆ ಇದನ್ನು ರಿಮೂವ್ ಮಾಡಬೇಕಂತಿದ್ರೆ ನಾನಿಲ್ಲಿ ಜಸ್ಟ್ ಈ ರೀತಿ ಬ್ರಷ್ ಮಾಡ್ತೇನೆ. ಇರೇಸರ್ ಟೂಲ್ ಯೂಸ್ ಮಾಡ್ತಾ ಇಲ್ಲ, ಬ್ರಷ್ ಟೂಲ್ನ ಯೂಸ್ ಮಾಡ್ತಾ ಇದ್ದೇನೆ. ಸೊ ನಾನು ಎಲ್ಲಿ ಬ್ಲ್ಯಾಕ್ ಕಲರ್ ಪೇಂಟ್ ಮಾಡ್ತಾ ಇದ್ದೇನೆ. ಸೊ ಯೂಶ್ವಲಿ ನಿಮ್ಗೆ ಗೊತ್ತಿರ್ಬೋದು, ಬ್ರಷ್ ಫೋರ್ಗ್ರೌಂಡ್ ಕಲರ್ ಏನಿದೆ ಅದನ್ನು ಯೂಸ್ ಮಾಡಿ ಪೇಂಟ್ ಮಾಡುವಂಥದ್ದು. ಸೊ ಇವಾಗ ನಾನು ಬ್ಲ್ಯಾಕ್ ಪೇಂಟ್ ಮಾಡಿದ್ರೆ ಇಲ್ಲಿ ಬ್ಲ್ಯಾಕ್ ಕಲರ್ ಬರ್ತಾ ಇಲ್ಲ. ಇಲ್ಲಿ ಸಪೋಸ್ ಇವಾಗ ನಾನು ಬ್ಲ್ಯಾಂಕ್ ಲೇಯರ್ ತಗೊಂಡು, ಇವಾಗ ಇಲ್ಲಿ ಬ್ಲ್ಯಾಂಕ್ ಲೇಯರ್ ತಗೊಂಡೆ, ಇವಾಗ ಬ್ರಷ್ ಟೂಲ್ ಇದೆ. ಸೊ ಇಲ್ಲಿ ಇವಾಗ ನಾನು ನೋಡ್ಬೋದು, ಇಲ್ಲಿ ಇವಾಗ ಬ್ರಷ್ ಮಾಡಿದರೆ ನೀವು ನೋಡ್ಬೋದು ಗ್ರೀನ್ ಕಲರ್ ಬರ್ತಾ ಇದೆ. ಅಂದರೆ ಬ್ರಷ್ ಟೂಲ್ ನಾರ್ಮಲ್ ಆಗಿ ಫೋರ್ಗ್ರೌಂಡ್ ಕಲರ್ ಏನಿದೆ, ಫ್ರಂಟಲ್ಲಿ ಏನು ಕಲರ್ ಇದೆ ಅದನ್ನು ಅಪ್ಲೈ ಮಾಡುತ್ತೆ. ಓಕೆ, ಸೊ ಅದೇ ರೀತಿ ಇವಾಗ ನಾನು ಇದನ್ನು ಡಿಲೀಟ್ ಮಾಡ್ಕೊಳ್ತೇನೆ, layer mask ಹೋಗ್ತೇನೆ. ಸೊ ಇಲ್ಲಿ ಫ್ರಂಟಲ್ಲಿ ಇವಾಗ ಬ್ಲ್ಯಾಕ್ ಇದೆ. ಸೊ ಬ್ರಷ್ ಏನು ಮಾಡುತ್ತೆ, ಬ್ಲ್ಯಾಕ್ ಕಲರ್ನ ಪೇಂಟ್ ಮಾಡುತ್ತೆ. ಸೊ ಎಲ್ಲೆಲ್ಲಿ ಬ್ಲ್ಯಾಕ್ ಕಲರ್ ಪೇಂಟ್ ಆಗ್ತಾ ಇದೆ ಅಲ್ಲಿ ಏನಾಗುತ್ತೆ, ಪಿಕ್ಸೆಲ್ ಹೈಡ್ ಆಗುತ್ತೆ. ಆ್ಯಕ್ಚುಲಿ ಡಿಲೀಟ್ ಆಗಲ್ಲ. ಇರೇಸರ್ ಟೂಲ್ ಏನು ಮಾಡುತ್ತೆ, ಪಿಕ್ಸೆಲ್ನ ಡಿಲೀಟ್ ಮಾಡುತ್ತೆ. ಬಟ್ ವೆರಾಸ್ layer mask ಪಿಕ್ಸೆಲ್ನ ಹೈಡ್ ಮಾಡುತ್ತೆ. ಸೊ ಇಲ್ಲಿ ಇವಾಗ ಪಿಕ್ಸೆಲ್ ಹೈಡ್ ಆಗ್ತಿದೆ. ಸೊ ಇಲ್ಲಿ ನೋಡ್ಬೋದು, ನಮಗೆ ಇಲ್ಲಿ ಪ್ರಿವ್ಯೂ ಅಲ್ಲಿ ನೋಡ್ಬೋದು. ಸೊ ಎಲ್ಲೆಲ್ಲಿ ಪೇಂಟ್ ಆಗಿದೆ ಅಲ್ಲಿ ಬ್ಲ್ಯಾಕ್ ಕಲರ್ ಇದೆ, ಎಲ್ಲೆಲ್ಲಿ ಬ್ಲ್ಯಾಕ್ ಕಲರ್ ಇದೆ ಅಲ್ಲಿ ಪಿಕ್ಸೆಲ್ ಹೈಡ್ ಆಗಿದೆ. ಓಕೆ, ಸೊ ಇಲ್ಲಿ ಇವಾಗ layer mask ಇರೇಸರ್ ಟೂಲಿಂದ ಯಾವ ರೀತಿ ಡಿಫ್ರೆನ್ಸ್ ಅನ್ನುವಂಥದ್ದು. ಸೊ ನಿಮಗೆ ಯಾವುದೇ ಒಂದು ಪಾಯಿಂಟಲ್ಲಿ ಹೈಡ್ ಆಗಿರುವ ಪಿಕ್ಸೆಲ್ನ ಪುನಃ ರಿಕವರ್ ಮಾಡಬೇಕಂತಿದ್ರೆ ನೀವೇನು ಮಾಡಬೇಕು, ಇಲ್ಲಿ ಫೋರ್ಗ್ರೌಂಡ್ ಕಲರ್ನ ವೈಟ್ಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಸೇಮ್ ಬ್ರಷ್ನ ಯೂಸ್ ಮಾಡಿಕೊಂಡು ಪುನಃ ನೀವು ಬ್ರಷ್ ಮಾಡಿದರೆ ಏನಾಗುತ್ತೆ, ಏನು ರಿಮೂವ್ ಆಗಿತ್ತು ಪಿಕ್ಸೆಲ್, ಏನು ಹೈಡ್ ಆಗಿತ್ತು ಅದು ಪುನಃ ರಿಕವರ್ ಆಗುತ್ತೆ. ಓಕೆ, ಇಲ್ಲಿ ನೋಡ್ಬೋದು. ಸೊ ಇವಾಗ ನಾನು ವೈಟ್ ಕಲರ್ ಪೇಂಟ್ ಮಾಡಿದೆ. ಸೊ ಇಲ್ಲಿ ಇವನ್ ಪ್ರಿವ್ಯೂ ಅಲ್ಲಿ ಲೇಯರ್ ಮಾಸ್ಕಲ್ಲಿ ನೋಡ್ಬೋದು ಕಂಪ್ಲೀಟ್ ವೈಟ್ ಇದೆ. ಸೊ ಏನು ರಿಮೂವ್ ಆಗಿದ್ದ ಪಿಕ್ಸೆಲ್ ಇದೆ ಅದು ಹೈಡ್ ಆಗುತ್ತೆ. ಸೊ ಇದು ಆ್ಯಕ್ಚುಲಿ ನಾನ್ ಡಿಸ್ಟ್ರಕ್ಟಿವ್ ಮೆಥಡ್ ಅಂತ ಹೇಳುವಂಥದ್ದು. ಯಾವುದೇ ಒಂದು ಇಮೇಜಲ್ಲಿ ಆಬ್ಜೆಕ್ಟ್ನ ರಿಮೂವ್ ಮಾಡಬೇಕಂತಿದ್ರೆ ನಾವು ಲೇಯರ್ ಮಾಸ್ಕ್ನ ಯೂಸ್ ಮಾಡಿದರೆ ಎನಿ ಟೈಮ್ ನಮಗೆ ಪುನಃ ಅದು ಬೇಕು ಅಂತಿದ್ರೆ ನಮಗೆ ಅದನ್ನು ರಿಕವರ್ ಮಾಡಲಿಕ್ಕಾಗತ್ತೆ. ಓಕೆ, ಇದಕ್ಕೆ ನಾನ್ ಡಿಸ್ಟ್ರಕ್ಟಿವ್ ಮೆಥಡ್ ಅಂತ ಹೇಳ್ತಾರೆ. ಓಕೆ, ಮತ್ತೆ ಕೆಲವು ಆಪ್ಷನ್ಸ್ಗಳಿದೆ layer mask ಇದು. ಇವಾಗ ನಾನು ಏನು ಮಾಡ್ಬೋದು, ಇದನ್ನು ಲೇಯರ್ ಮಾಸ್ಕ್ನ ಡಿಲೀಟ್ ಮಾಡ್ಕೊಳ್ತೇನೆ. ಸೊ ನನಗೆ ಯಾವ ಪಾರ್ಟ್ನ ರಿಮೂವ್ ಮಾಡಬೇಕು ಅದನ್ನು ನಾನು ಏನು ಮಾಡ್ಕೋಬೋದು, ಸೆಲೆಕ್ಷನ್ ಮಾಡ್ಕೋಬೋದು. ಸಪೋಸ್ ಇವಾಗ ನನಗೆ ಈ ಶೂ ಮಾತ್ರ ಬೇಕು, ಉಳ್ದದ್ದೆಲ್ಲ ಹೈಡ್ ಆಗಬೇಕು ಅಂತಿದ್ರೆ ನಾನು ಏನು ಮಾಡ್ಕೊಳ್ತೇನೆ, ಇಲ್ಲಿ ಶೂನ ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಇಲ್ಲಿ ಆಬ್ಜೆಕ್ಟ್ ಸೆಲೆಕ್ಷನ್ ಟೂಲ್ಗೆ ಹೋಗ್ಬಿಟ್ಟು ಇಲ್ಲಿ ಶೂನ ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಬಟ್ ಇವಾಗ ನನಗೆ ಏನಂದರೆ ಶೂ ಬೇಕು, ಉಳಿದದ್ದು ಹೈಡ್ ಆಗಬೇಕು, ಉಳಿದದ್ದೆಲ್ಲ ಹೈಡ್ ಆಗಬೇಕು. ಸೊ ನಾನೇನು ಮಾಡ್ಕೊಂಡಿದ್ದೇನೆ, ಇಲ್ಲಿ ಶೂನ ಸೆಲೆಕ್ಷನ್ ಮಾಡ್ಕೊಂಡಿದ್ದೇನೆ. ಸೆಲೆಕ್ಷನ್ ಮಾಡಿಕೊಂಡು ಇವಾಗ ನಾನು ಇಲ್ಲಿ layer mask, ಇಲ್ಲಿ ಕೆಳಗಡೆ layer mask ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಏನು ಸೆಲೆಕ್ಷನ್ ಆಗಿತ್ತು ಅದು ಮಾತ್ರ ರಿವೀಲ್ ಆಗುತ್ತೆ, ಉಳಿದದ್ದೆಲ್ಲ ಹೈಡ್ ಆಗುತ್ತೆ. ಯಾಕಾಯಿತು? ಸೊ ಇಲ್ಲಿ ನೀವು ಇಲ್ಲಿ ರೈಟ್ ಸೈಡಲ್ಲಿ ನೋಡಿದರೆ ಇಲ್ಲಿ ಸೆಲೆಕ್ಷನ್ ವೈಟ್ ಕಲರಲ್ಲಿದೆ, ಉಳಿದದ್ದು ಬ್ಲ್ಯಾಕ್ ಕಲರ್ ಇದೆ. ಸೊ ಇದನ್ನು ನೀವು ಡೈರೆಕ್ಟಾಗಿ ಇಲ್ಲಿ ಪ್ರಿವ್ಯೂ ನೋಡ್ತೀರಂತಾದರೆ ಆಲ್ಟ್ ಪ್ರೆಸ್ ಮಾಡಿ, ಆಲ್ಟ್ ಪ್ರೆಸ್ ಮಾಡಿಕೊಂಡು ಇಲ್ಲಿ layer mask ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಡೈರೆಕ್ಟಾಗಿ ಇಲ್ಲಿ ಪ್ರಿವ್ಯೂನ ನೋಡ್ಬೋದು. ಸೊ ಇದು ಪ್ರಿವ್ಯೂ ನೋಡಲಿಕ್ಕೆ ಮೆಥಡ್. ಪುನಃ ಆಲ್ಟ್ ಪ್ರೆಸ್ ಮಾಡಿ ನೀವು ಈ layer mask ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ನಾರ್ಮಲ್ ಪ್ರಿವ್ಯೂ ಸಿಗುತ್ತೆ. ಸೊ layer mask ಪ್ರಿವ್ಯೂ ನೋಡ್ಲಿಕ್ಕಿದ್ರೆ ಆಲ್ಟ್ ಪ್ರೆಸ್ ಮಾಡಿಕೊಂಡು layer mask ಮೇಲೆ ಕ್ಲಿಕ್ ಮಾಡಿದ್ರೆ layer mask ಪ್ರಿವ್ಯೂ ಸಿಗುತ್ತೆ. ಸೊ ಇಲ್ಲಿ ನಮಗೆ ಯಾವ ರೀತಿ layer mask ಪೇಂಟ್ ಆಗಿದೆ, ಸೆಲೆಕ್ಷನ್ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ಇವಾಗ ವೈಟ್ ಕಲರ್ ಇದ್ದಲ್ಲಿ ಆಬ್ಜೆಕ್ಟ್ ರಿವೀಲ್ ಆಗ್ತಾ ಇರುತ್ತೆ, ಬ್ಲ್ಯಾಕ್ ಕಲರ್ ಇದ್ದಲ್ಲಿ ಆಬ್ಜೆಕ್ಟ್ ಹೈಡ್ ಆಗಿರುತ್ತೆ. ಓಕೆ, ಸೊ ಇದು actually simple concept layer mask ಇದ್ದು. ಸೊ ಎಲ್ಲೆಲ್ಲಿ ಬ್ಲ್ಯಾಕ್ ಕಲರ್ ಪೇಂಟ್ ಆಗಿರುತ್ತೆ ಅಲ್ಲಿ ಆಬ್ಜೆಕ್ಟ್ ಹೈಡ್ ಆಗಿರುತ್ತೆ. ಓಕೆ, ಸೊ ಇವಾಗ ನಾನು ಇಲ್ಲಿ layer mask ಇದ್ದು ಸೆಟ್ಟಿಂಗ್ಸ್ಗೆ ಹೋಗ್ತಾನೆ. ಸೊ layer mask ಇದ್ದು ಸೆಟ್ಟಿಂಗ್ಸ್ ಇಲ್ಲಿ ಪ್ರಾಪರ್ಟೀಸ್ಗೆ ಹೋಗಿ. ಸೊ ಪ್ರಾಪರ್ಟೀಸ್ಗೆ ಹೋದರೆ ಇಲ್ಲಿ ನಿಮ್ಗೆ ಎರಡು ಆಪ್ಷನ್ ಬರುತ್ತೆ, ಒಂದು ಡೆನ್ಸಿಟಿ, ಇನ್ನೊಂದು ಫೆದರ್. ಸೊ ಡೆನ್ಸಿಟಿ ಅಂದ್ರೇನು? ಇವಾಗ ನಾನು ಸಪೋಸ್ ಇವಾಗ ಡೆನ್ಸಿಟಿ ರೆಡ್ಯೂಸ್ ಮಾಡ್ತಾ ಬಂದರೆ ಇಲ್ಲಿ ನೋಡ್ಬೋದು ಲೇಯರ್ ಮಾಸ್ಕಲ್ಲಿ ಇಲ್ಲಿ ಇವಾಗ ಗ್ರೇ ಬಂದಿದೆ. ಸೊ ಇವಾಗ ಡೆನ್ಸಿಟಿ ನಾನು 100% ಇದ್ದರೆ ಇದು 100% ಬ್ಲ್ಯಾಕ್ ಇರುತ್ತೆ. ಡೆನ್ಸಿಟಿ ನಾನು ರೆಡ್ಯೂಸ್ ಮಾಡ್ತಾ ಬಂದರೆ ಅದು ಗ್ರೇ ಆಗ್ತಾ ಬರುತ್ತೆ. ಸೊ ಕಂಪ್ಲೀಟ್ ಡೆನ್ಸಿಟಿ 0 ಮಾಡಿದ್ರೆ ಕಂಪ್ಲೀಟ್ ವೈಟ್ ಆಗುತ್ತೆ. ಓಕೆ, ಸೊ ಇದು ಆ್ಯಕ್ಚುಲಿ ಡೆನ್ಸಿಟಿ. ಸಪೋಸ್ ಇವಾಗ ನಾನು ಇಲ್ಲಿ 50%ಗೆ ಸೆಟ್ ಮಾಡಿದ್ರೆ ಇದು 50% actually black, or else 50% ಇದು ಆ್ಯಕ್ಚುಲಿ 50% ಬ್ಲ್ಯಾಕ್ ಅಂದರೆ ಇದು ಗ್ರೇ. ಸೊ ಗ್ರೇ ಆದಾಗ ಏನಾಗುತ್ತೆ, ಎಲ್ಲೆಲ್ಲಿ ಗ್ರೇ ಕಲರ್ ಇದೆ ಅಲ್ಲಿ ಪಾರ್ಷಲಿ ಇಮೇಜ್ ಟ್ರಾನ್ಸ್ಪರೆಂಟ್ ಆಗುತ್ತೆ. ಸೊ ಇಲ್ಲಿ ಟ್ರಾನ್ಸ್ಪರೆಂಟ್ ಆಗುತ್ತೆ. ಇದು ಕಂಪ್ಲೀಟಾಗಿ ಹೈಡ್ ಆಗಬೇಕಂತಿದ್ರೆ ಇದು ಡೆನ್ಸಿಟಿ ಏನು 100% ಇರಬೇಕು. ಅವಾಗ ಏನಾಗುತ್ತೆ, ಇಲ್ಲಿ 100% ಬ್ಲ್ಯಾಕ್ ಆಗುತ್ತೆ, ಅವಾಗ ಅದು ಟ್ರಾನ್ಸ್ಪರೆಂಟ್ ಹೋಗುತ್ತೆ. ಸೊ ಕಂಪ್ಲೀಟಾಗಿ ಹೈಡ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಟ್ರಾನ್ಸ್ಪರೆಂಟ್ ಮಾಡಬೇಕಂತಿದ್ರೆ ನೀವೇನು ಮಾಡಬೇಕು, ಈ ಲೇಯರ್ ಮಾಸ್ಕ್ನ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಡೆನ್ಸಿಟಿ ಪ್ರಾಪರ್ಟಿ ಆಪ್ಷನ್ಗೆ ಹೋಗಿ. ಸೊ ಇದು ಒಂದು ವೇಳೆ ನಿಮ್ಗೆ ಇಲ್ಲಿ ಪ್ರಾಪರ್ಟಿ ಇಲ್ಲ ಅಂತ ಇದ್ದರೆ ಇಲ್ಲಿ ವಿಂಡೋಸ್ಗೆ ಹೋಗಿ, ವಿಂಡೋಸಲ್ಲಿ ಇಲ್ಲಿ ಪ್ರಾಪರ್ಟಿ ಅಂತ ಆಪ್ಷನ್ ಇದೆ. ಸೊ ಇದನ್ನು ಆನ್ ಮಾಡ್ಕೊಳ್ಳಿ. ಸೊ ಕರೆಂಟ್ಲಿ ಇವಾಗ 40% ಡೆನ್ಸಿಟಿ ಇದೆ. ಸೊ ಇಲ್ಲಿ ನಾವು ವೇರಿಯೇಷನ್ ಮಾಡಿಕೊಂಡು ನಾವು ಡೆನ್ಸಿಟಿನ ಸೆಟ್ ಮಾಡ್ಕೋಬೋದು. ಆಮೇಲೆ ಇದು ಟ್ರಾನ್ಸ್ಪರೆನ್ಸಿಯನ್ನು ಸೆಟ್ ಮಾಡುತ್ತೆ. ಇವಾಗ ನಾನು ಪುನಃ ಇದನ್ನು 100%ಗೆ ಸೆಟ್ ಮಾಡ್ತೇನೆ. ಇಲ್ಲಿ ಇನ್ನೊಂದು ಆಪ್ಷನ್ ಇದೆ, ಫೆದರ್. ಸೊ ಫೆದರ್ ಅಂದ್ರೇನು? ಸೊ ಇದನ್ನು ನಾನು ಝೂಮ್ ಮಾಡ್ಕೊಳ್ತೇನೆ. ಸೊ ಫೆದರ್ ಬಂದುಬಿಟ್ಟು ಇಲ್ಲಿ ಇವಾಗ ನಮ್ಮದು ಎಡ್ಜ್ ನೋಡ್ಬೋದು. ಇಲ್ಲಿ ವೈಟ್ ಎಡ್ಜ್ ಏನಿದೆ ಇದು ಶಾರ್ಪ್ ಆಗಿದೆ. ಸಪೋಸ್ ಇಲ್ಲಿ ನೀವು ಫೆದರ್ ಇನ್ಕ್ರೀಸ್ ಮಾಡಿದ್ರೆ ಏನಾಗುತ್ತೆ, ಎಡ್ಜ್ ಬ್ಲರ್ ಆಗ್ತಾ ಬರುತ್ತೆ. ಸಪೋಸ್ ನಿಮಗೆ ಎಡ್ಜ್ ಬ್ಲರ್ ಮಾಡಲಿಕ್ಕಿದ್ರೆ ಇದು ಫೆದರ್ನ ಕೊಡ್ತಾ ಹೋಗೋದು. ಆಮೇಲೆ ನೀವು ಇಲ್ಲಿ ನೋಡಿದ್ರೆ, ಪ್ರಿವ್ಯೂ ನೋಡಿದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಫೆದರ್ ಕ್ರಿಯೇಟ್ ಆಗಿದೆ. ಸೊ ಇಲ್ಲಿ ಇವಾಗ ನಾನು ಫೆದರ್ನ 0 ಮಾಡ್ತಾನೆ. ಇಲ್ಲಿ ಇವಾಗ ಶಾರ್ಪ್ ಎಡ್ಜ್ ಇದೆ. ಸೊ ಬೆಟರ್ ನಾನು ಏನು ಮಾಡ್ತೇನೆ, ನಿಮಗಿದು ಇನ್ನೂ ಕ್ಲಿಯರಾಗಿ ಗೊತ್ತಾಗೋಕ್ಕೆ ಈ ಲೇಯರ್ನ ಕೆಳಗಡೆ ಒಂದು ಸಾಲಿಡ್ ಕಲರ್ನ ತಗೊಳ್ತೇನೆ. ಇಲ್ಲಿ ಅಡ್ಜಸ್ಟ್ಮೆಂಟ್ ಆಪ್ಷನ್ಗೆ ಹೋಗ್ಬಿಟ್ಟು ಸಾಲಿಡ್ ಕಲರ್ ಗ್ರೀನ್ ತಗೊಳ್ತೇನೆ. ಆಮೇಲೆ ಇದನ್ನು ನಮ್ಮ layer mask ಕೆಳಗಡೆ ಪ್ಲೇಸ್ ಮಾಡ್ತೇನೆ. ಓಕೆ, ಸೊ ಇಲ್ಲಿ ಇವಾಗ ನಮ್ಮದು ಆಬ್ಜೆಕ್ಟ್ ಇದೆ. ಸೊ ಇವಾಗ ಈ ಲೇಯರ್ ಮಾಸ್ಕ್ನ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಫೆದರ್ಗೆ ಹೋಗ್ತಾನೆ. ಸೊ ಇಲ್ಲಿ ಫೆದರ್ ನೋಡ್ಬೋದು, ಫೆದರ್ನ ಇನ್ಕ್ರೀಸ್ ಮಾಡ್ತಾನೆ. ಸೊ ಇದು ಇವಾಗ ನೋಡ್ಬೋದು ಫೆದರ್ ಎಡ್ಜ್ ಫೆದರ್ ಕ್ರಿಯೇಟ್ ಆಗ್ತಾ ಇದೆ. ಸೊ ಯೂಶ್ವಲಿ ಫೆದರ್ ಬಂದುಬಿಟ್ಟು ಎಡ್ಜ್ದು ಶಾರ್ಪ್ನೆಸ್ಸನ್ನು ಸೆಟ್ ಮಾಡ್ಕೊಳ್ಳುವಂಥದ್ದು. ಸೊ ಫೆದರ್ 0 ಇದ್ದರೆ ಇಲ್ಲಿ ಶಾರ್ಪ್ ಎಡ್ಜ್ ಬರುತ್ತೆ, ಇದು ಫೆದರ್ನ ಅಪ್ಲೈ ಮಾಡ್ತಾ ಹೋಗುವಂಥದ್ದು. ಓಕೆ, ಇದು ಎರಡು ಮೇನ್ ಪ್ರಾಪರ್ಟೀಸ್ಗಳು, ಡೆನ್ಸಿಟಿ ಮತ್ತು ಫೆದರ್, ಯಾವುದು ನಮಗೆ ಲೇಯರ್ ಮಾಸ್ಕಲ್ಲಿ ಇರುವಂಥದ್ದು. ಓಕೆ, ನೆಕ್ಸ್ಟ್ ಇಲ್ಲಿ ಬೇರೆ ಆಪ್ಷನ್ಸ್ ಬಂದುಬಿಟ್ಟು ಇವಾಗ ನನಗೆ ಇವಾಗ ಟೆಂಪರರಿಯಾಗಿ ಇನ್ ಕೇಸ್ ನನಗೆ ಇದನ್ನು ಟೆಂಪರರಿಯಾಗಿ ಲೇಯರ್ ಮಾಸ್ಕ್ನ ಡಿಸೇಬಲ್ ಮಾಡಬೇಕಂತಿದ್ರೆ ನಾನು ಏನು ಮಾಡ್ಕೋಬೋದು, ಶಿಫ್ಟ್ ಪ್ರೆಸ್ ಮಾಡಿ ಕ್ಲಿಕ್ ಮಾಡುವಂಥದ್ದು. ಸೊ ಶಿಫ್ಟ್ ಪ್ರೆಸ್ ಮಾಡಿ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ, ಇಲ್ಲೊಂದು ಎಕ್ಸ್ ಸಿಂಬಲ್ ಬರುತ್ತೆ, ಇದು ನನಗೆ ಹೆಲ್ಪ್ ಮಾಡುತ್ತೆ ಒರಿಜಿನಲ್ ಇಮೇಜ್ನ ನೋಡಲಿಕ್ಕೆ. ಪುನಃ ಶಿಫ್ಟ್ ಪ್ರೆಸ್ ಮಾಡಿ ಕ್ಲಿಕ್ ಮಾಡಿದ್ರೆ layer mask ಆಕ್ಟಿವೇಟ್ ಆಗುತ್ತೆ. ಡಿಸೇಬಲ್ ಮಾಡಲಿಕ್ಕೆ ಶಿಫ್ಟ್ ಪ್ರೆಸ್ ಮಾಡೋದು ಕ್ಲಿಕ್ ಮಾಡುವಂಥದ್ದು. ಸೊ ಇದು ನನಗೆ ಕ್ವಿಕ್ಕಾಗಿ ಒಂದು ಪ್ರಿವ್ಯೂನ ನೋಡಲಿಕ್ಕಾಗುತ್ತೆ, ಒರಿಜಿನಲ್ ಇಮೇಜ್ನ ನೋಡಲಿಕ್ಕಾಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಫೀಚರ್ ನೋಡೋಣ. ಸೊ ಇಲ್ಲಿ ಇವಾಗ ಈ ಇಮೇಜ್ ಇದೆ. ಸೊ ಇದಕ್ಕೆ ನಾನು ಇಲ್ಲೊಂದು ಟೆಕ್ಸ್ಚರ್ ಇದೆ, ಇದನ್ನು ಇಲ್ಲಿ ತಗೊಂಬರ್ತೇನೆ, ಇಲ್ಲಿ ಪ್ಲೇಸ್ ಮಾಡ್ತೇನೆ. ಓಕೆ, ಸೊ ಇಲ್ಲಿ ಈ ಇಮೇಜ್ ಮೇಲೆ ಪ್ಲೇಸ್ ಮಾಡ್ತೇನೆ. ಸೊ ಇಲ್ಲಿ ಇವಾಗ ನನಗೇನಂದರೆ ಇಲ್ಲಿ ವಾಲ್ ಏನಿದೆ, ಪ್ಲೇನ್ ಇದೆ. ಸೊ ಅದಕ್ಕೆ ಈ ಟೆಕ್ಸ್ಚರ್ ಏನಿದೆ ಇದು ಬ್ಲೆಂಡ್ ಆಗಬೇಕು. ಸೊ ಅದಕ್ಕೆ ನಾನು ಏನು ಮಾಡ್ತೇನೆ, ಇಲ್ಲಿ ಬ್ಲೆಂಡಿಂಗ್ ಆಪ್ಷನಲ್ಲಿ ಓವರ್ಲೇ ಸೆಲೆಕ್ಷನ್ ಮಾಡ್ತೇನೆ. ಸೊ ಇವಾಗ ಓವರ್ಲೇ ಸೆಲೆಕ್ಷನ್ ಮಾಡಿದ್ದೇನೆ. ಸೊ ಇದು ಇವಾಗ ಈ ಟೆಕ್ಸ್ಚರ್ ಏನಿದೆ ನಮ್ಮದು ಈ ಇಮೇಜ್ ಜೊತೆ ಬ್ಲೆಂಡ್ ಆಗುತ್ತೆ. ಸೊ ಓವರ್ಲೇ ಸೆಲೆಕ್ಷನ್ ಮಾಡಿದಾಗ ಡಾರ್ಕ್ ಪಿಕ್ಸೆಲ್ ಜೊತೆ ಅದು ಡಾರ್ಕ್ ಆಗುತ್ತೆ, ಬ್ರೈಟ್ ಪಿಕ್ಸೆಲ್ ಜೊತೆ ಬ್ರೈಟ್ ಆಗುತ್ತೆ. ಸೊ ಇಲ್ಲಿ ಇವಾಗ ಈ ಟೆಕ್ಸ್ಚರ್ ಏನಿದೆ ಬ್ಲೆಂಡ್ ಆಗಿದೆ, ಬಟ್ ಇಲ್ಲಿ ನನಗೆ ಈ ಆಬ್ಜೆಕ್ಟ್ ಮೇಲೂ ಅದು ಅಪ್ಲೈ ಆಗಿದೆ. ಸೊ ಇವಾಗ ನನಗೆ ಈ ಆಬ್ಜೆಕ್ಟಿಂದ ರಿಮೂವ್ ಮಾಡಲಿಕ್ಕೆ ಏನು ಮಾಡ್ತೇನೆ, ಸೊ ಇವಾಗ ಇದನ್ನು ಹೈಡ್ ಮಾಡ್ಕೊಳ್ತೇನೆ, ಈ ಇಮೇಜ್ ಲೇಯರ್ನ ಆ್ಯಕ್ಟಿವ್ ಮಾಡ್ಕೊಳ್ತೇನೆ. ಸೊ ಇಲ್ಲಿ ನಮ್ಮ ಮೇನ್ ಸಬ್ಜೆಕ್ಟ್ನ ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಓಕೆ, ಇಲ್ಲಿ ಇವಾಗ ಸಬ್ಜೆಕ್ಟ್ ಸೆಲೆಕ್ಷನ್ ಆಯಿತು. ಸೊ ಇಲ್ಲಿ ಸ್ವಲ್ಪ ಹೊರಗಡೆ ಬಂದಿದೆ. ಸೊ ಇದನ್ನು ಅನ್ಸೆಲೆಕ್ಷನ್ ಮಾಡಲಿಕ್ಕೆ ಕ್ವಿಕ್ ಸೆಲೆಕ್ಷನ್ ಟೂಲ್ಗೆ ಹೋಗ್ತಾನೆ, ಆಲ್ಟ್ ಪ್ರೆಸ್ ಮಾಡಿಕೊಂಡು ಇದನ್ನು ಅನ್ಸೆಲೆಕ್ಷನ್ ಮಾಡ್ಕೊಳ್ತಾನೆ. ಓಕೆ, ಸೊ ಇದನ್ನು ಇಲ್ಲಿ ಸ್ವಲ್ಪ ಸೆಲೆಕ್ಷನ್ ಬರಬೇಕು. ಸೊ ಆಲ್ಟ್ ಪ್ರೆಸ್ ಮಾಡಿಕೊಂಡು ಇದನ್ನು ಅನ್ಸೆಲೆಕ್ಷನ್ ಮಾಡಿದೆ. ತುಂಬ ಪ್ರಾಪರ್ ಸೆಲೆಕ್ಷನ್ ಮಾಡಲಿಕ್ಕೆ ಹೋಗಲ್ಲ ನಾವು, ಜಸ್ಟ್ ಇಲ್ಲಿ ಇವಾಗ ಕಾನ್ಸೆಪ್ಟ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡೋಣ. ಇವನ್ ಇಲ್ಲಿ ಹೇರ್ ಎಲ್ಲ ರಿಫೈನ್ ಎಲ್ಲ ಮಾಡಲಿಕ್ಕೆ ಹೋಗಲ್ಲ. ಸೊ ಇವಾಗ ನಾನು ಇಲ್ಲಿ ಆಬ್ಜೆಕ್ಟ್ನ ಸೆಲೆಕ್ಷನ್ ಮಾಡಿದೆ. ಇನ್ನು ನಾನು ನಂದಿಲ್ಲಿ ಒರಿಜಿನಲ್ ಈ ಟೆಕ್ಸ್ಚರ್ ಲೇಯರ್ಗೆ ಹೋಗ್ತೇನೆ. ಟೆಕ್ಸ್ಚರ್ ಲೇಯರ್ನ ಆ್ಯಕ್ಟಿವ್ ಮಾಡಿಕೊಂಡು ಇಲ್ಲಿ layer mask ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ layer mask ಮೇಲೆ ಕ್ಲಿಕ್ ಮಾಡಿದಾಗ ಏನಾಯಿತು, ಇಲ್ಲಿ ಇವಾಗ ನೋಡ್ಬೋದು. ಸೊ ಏನು ಸೆಲೆಕ್ಷನ್ ಮಾಡಿದ್ದೇನೆ ಅದಕ್ಕೆ ಟೆಕ್ಸ್ಚರ್ ಅಪ್ಲೈ ಆಗಿದೆ, ಉಳ್ದದ್ದು ರಿಮೂವ್ ಆಗಿದೆ. ಸೊ ಇವಾಗ ನನಗೆ ಆ್ಯಕ್ಚುಲಿ ಏನು ಬೇಕು, ನನಗೆ ಆಬ್ಜೆಕ್ಟಿಂದ ಟೆಕ್ಸ್ಚರ್ ರಿಮೂವ್ ಆಗಬೇಕು, ಉಳ್ದ ಕಡೆ ಅಪ್ಲೈ ಆಗಬೇಕು. ಸೊ ಇಲ್ಲಿ ಇವಾಗ layer mask ನ ನೋಡಿದರೆ ಇಲ್ಲಿ ವೈಟ್ ಇದೆ, ಇಲ್ಲಿ ಬ್ಲ್ಯಾಕ್ ಇದೆ. ಸೊ ಆಬ್ವಿಯಸ್ಲಿ ಬ್ಲ್ಯಾಕ್ ಏರಿಯಾದಿಂದ ಎಫೆಕ್ಟ್ ರಿಮೂವ್ ಆಗಿರುತ್ತೆ. ಇವಾಗ ನಾನು ಏನು ಮಾಡಬೇಕು, ಇದನ್ನು ರಿವರ್ಸ್ ಮಾಡಬೇಕು. ಓಕೆ, ಸೊ ವೈಟ್ ಇದ್ದದ್ದು ಬ್ಲ್ಯಾಕ್ ಆಗಬೇಕು, ವೈಟ್ ಇದ್ದದ್ದು ಬ್ಲ್ಯಾಕ್ ಆಗಬೇಕು, ಬ್ಲ್ಯಾಕ್ ಇದ್ದದ್ದು ವೈಟ್ ಆಗಬೇಕು. ಸೊ layer mask ನ ರಿವರ್ಸ್ ಮಾಡಲಿಕ್ಕೆ ಶಾರ್ಟ್ಕಟ್ ಕೀ ಬಂದುಬಿಟ್ಟು Control I. So Control I ಕೊಟ್ಟಾಗ ಇವಾಗ ನೋಡ್ಬೋದು ಬ್ಲ್ಯಾಕ್ ಇದ್ದಲ್ಲಿ ವೈಟ್ ಆಯಿತು, ವೈಟ್ ಇದ್ದಲ್ಲಿ ಬ್ಲ್ಯಾಕ್ ಆಯಿತು. ಅದೇ ನಿಮಗೆ ಗೊತ್ತಿರ್ಬೋದು ಸೆಲೆಕ್ಷನ್ನ ರಿವರ್ಸ್ ಮಾಡಲಿಕ್ಕೆ. ಓಕೆ, ಸೆಲೆಕ್ಷನ್ನ ರಿವರ್ಸ್ ಮಾಡಲಿಕ್ಕೆ ಇವಾಗ ಕರೆಂಟ್ಲಿ ಇದು ಹೊರಗಡೆದ್ದು ಸೆಲೆಕ್ಷನ್ ಆಗಿದೆ. ಸೆಲೆಕ್ಷನ್ನ ರಿವರ್ಸ್ ಮಾಡಲಿಕ್ಕೆ Control Shift I, Control Shift I ಕೊಟ್ಟಾಗ ಸೆಲೆಕ್ಷನ್ ರಿವರ್ಸ್ ಆಗುತ್ತೆ. ಇದನ್ನು ಚೆಕ್ ಮಾಡಲಿಕ್ಕೆ ನೀವು ಇಲ್ಲಿ ಸೆಲೆಕ್ಟ್ ಆಪ್ಷನ್ ಹೋದರೆ ಇಲ್ಲಿ ಇನ್ವರ್ಸ್ ಆಪ್ಷನ್ ಇದೆ, Shift Control I or else Control Shift I, ಇದು ಶಾರ್ಟ್ಕಟ್ ಕೀ. ಬಟ್ ನೀವು layer mask ನ ರಿವರ್ಸ್ ಮಾಡಲಿಕ್ಕಿದ್ರೆ ಕಂಟ್ರೋಲ್ I press ಮಾಡುವಂಥದ್ದು. ಸೊ ಕಂಟ್ರೋಲ್ I press ಮಾಡಿದರೆ layer mask ರಿವರ್ಸ್ ಆಗುತ್ತೆ. ಓಕೆ, ಇವಾಗ ನಮ್ಮದು ಇಲ್ಲಿ ನೋಡ್ಬೋದು. ಓಕೆ, ಸೊ ಇಲ್ಲಿ ಇವಾಗ ನಮ್ಮದು ಆಬ್ಜೆಕ್ಟ್ ಏನಿದೆ ಪ್ರಾಪರಾಗಿ ಸೆಲೆಕ್ಷನ್ ಆಗಿದೆ. ಸೊ ಆಬ್ಜೆಕ್ಟ್ ಎಫೆಕ್ಟಿಂದ ರಿಮೂವ್ ಆಗಿದೆ, ಉಳಿದ ಕಡೆ ಟೆಕ್ಸ್ಚರ್ ಏನಿದೆ ಬ್ಯಾಕ್ಗ್ರೌಂಡ್ ಜೊತೆ ಬ್ಲೆಂಡ್ ಆಗಿದೆ. ಇಲ್ಲಿ ಇನ್ನೊಂದು ಆಪ್ಷನ್ ತೋರಿಸ್ತಾನೆ. ಇವಾಗ ಇನ್ ಕೇಸ್ ನನಗೆ ಮೇ ಬಿ ಇವಾಗ ಇದು ಬ್ಯಾಕ್ಗ್ರೌಂಡ್ನ ನನಗೆ ಇವಾಗ ಇನ್ ಕೇಸ್ ಈ ಬ್ಯಾಕ್ಗ್ರೌಂಡನ್ನ ಸ್ವಲ್ಪ ಮಾಡಿಫೈ ಮಾಡಬೇಕು, ಮೇ ಬಿ ನನಗೆ ಸೈಜ್ನ ಸ್ವಲ್ಪ ಮಾಡಿಫೈ ಮಾಡಬೇಕು. ಆವಾಗ ನಾನು ಏನು ಮಾಡಬೇಕು, ಈ ಟೆಕ್ಸ್ಚರ್ ಲೇಯರ್ನ ಸೆಲೆಕ್ಷನ್ ಮಾಡ್ಕೋಬೇಕು. ಇಲ್ಲಿ ಕರೆಂಟ್ಲಿ layer mask ಆ್ಯಕ್ಟಿವ್ ಇದೆ. ಟೆಕ್ಸ್ಚರ್ ಲೇಯರ್ನ ಸೆಲೆಕ್ಷನ್ ಮಾಡಿಕೊಂಡು ಕಂಟ್ರೋಲ್ ಟಿ ಕೊಟ್ಟು ಸಪೋಸ್ ಇವಾಗ ನಾನು size increase or else maybe move ಮಾಡಿದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ನಮಗೆ ಇಲ್ಲಿ ಪ್ಯಾಚಸ್ ಕಾಣಿಸ್ತಾ ಇದೆ. ಓಕೆ, ಯಾಕಂದರೆ ಇವಾಗ ಇದು ಲಿಂಕ್ ಆಗಿದೆ. ಓಕೆ, ಈ layer mask ಏನಿದೆ ಈ ಇಮೇಜ್ ಜೊತೆ ಲಿಂಕ್ ಆಗಿದೆ. ಸೊ ಆದ್ದರಿಂದ ನಾವು ಸೈಜ್ ಮಾಡಿಫಿಕೇಷನ್ ಏನಾದರೂ ಮಾಡಿದಾಗ, ಈವನ್ ಇದನ್ನು ನಾನು ಮೂವ್ ಮಾಡಿದಾಗ ಇಲ್ಲಿ ನಮಗೆ ಆ layer mask ಲಿಂಕ್ ಆಗಿರೋದ್ರಿಂದ ಅದು ಸಹ ಮೂವ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಓಕೆ, ಇಲ್ಲಿ ಮೂವ್ ಆಯಿತು. ಸಪೋಸ್ ಇವಾಗ ನಾನು ಇದನ್ನು ಮೂವ್ ಮಾಡಿದ್ರೆ ಅದ್ರ ಜೊತೆ ಲೇಯರ್ ಮಾಸ್ಕು ಮೂವ್ ಆಗುತ್ತೆ. ಸೊ ಆದ್ದರಿಂದ ಇಲ್ಲಿ ನಾನು ಏನು ಮಾಡಬೇಕು, ಈ ಲೇಯರ್ ಮಾಸ್ಕ್ನ ಇನ್ ಕೇಸ್ ನಮಗೆ ಈ ಇಮೇಜ್ನ ಅವರಲ್ಲಿ ಟೆಕ್ಸ್ಚರ್ನ ಏನಾದರೂ ಮೂವ್ ಮಾಡಬೇಕು, ಸ್ಕೇಲ್ ಅಪ್ ಮಾಡಬೇಕಂತಿದ್ರೆ ಈ ಲೇಯರ್ ಮಾಸ್ಕ್ನ ಅದರಿಂದ ಡಿಟ್ಯಾಚ್ ಮಾಡಬೇಕು, ಅಂದರೆ ಅನ್ಲಿಂಕ್ ಮಾಡಬೇಕು. ಅನ್ಲಿಂಕ್ ಮಾಡಲಿಕ್ಕೆ ಇಲ್ಲೊಂದು ಕೆಳಗೆ ಸೆಂಟ್ರಲ್ ಒಂದು ಲಿಂಕ್ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅದು ಅನ್ಲಿಂಕ್ ಆಗುತ್ತೆ. ಆಮೇಲೆ ಬೇಕಾದರೆ ನೀವು ಇದನ್ನು ಮೂವ್ ಮಾಡ್ಕೋಬೋದು, ಸೈಜ್ನ ಚೇಂಜ್ ಮಾಡ್ಕೋಬೋದು, ಮೇ ಬಿ ಸೈಜ್ನ ಇನ್ಕ್ರೀಸ್ ಎಲ್ಲ ಮಾಡ್ಕೋಬೋದು. ಈ ರೀತಿ ಮಾಡಿದ್ರೂ ಸೊ layer mask ಅದೇ ಪೊಸಿಷನಲ್ಲಿ ಇರುತ್ತೆ. ಇಲ್ಲಿ ನೋಡ್ಬೋದು ಸೇಮ್ ಪೊಸಿಷನಲ್ಲಿ ಇರುತ್ತೆ. ಸೊ ಅದರಿಂದ ನೀವೇನಾದರೂ ಒರಿಜಿನಲ್ ಇಮೇಜ್ನ ಏನಾದರೂ ಮಾಡಿಫೈ ಮಾಡ್ತೀರಂತಾದರೆ ಫಸ್ಟ್ ಲೇಯರ್ ಮಾಸ್ಕಿಂದ ಅದನ್ನು ಅನ್ಲಿಂಕ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಮಾಡಿಫೈ ಮಾಡಿದ ಮೇಲೆ ಮತ್ತೆ ಪುನಃ ಬೇಕಂತಿದ್ರೆ ನೀವು ಇಲ್ಲಿ ಲಿಂಕ್ ಮಾಡ್ಕೋಬೋದು. ಓಕೆ, ಸೊ ಇದು ಲಿಂಕ್ ಮತ್ತು ಅನ್ಲಿಂಕ್ ಆಪ್ಷನ್ಸ್ಗಳು. ಸೊ ಇದು ಮೇಜರಾಗಿ ಕೆಲವು ಯೂಸಸ್ಗಳು ಲೇಯರ್ ಮಾಸ್ಕಿದ್ದು. ಇನ್ನೊಂದು ಯೂಸ್ ಹೇಳ್ತೇನೆ. ಸೊ ನಾರ್ಮಲಾಗಿ ಲೇಯರ್ ಮಾಸ್ಕ್ನ ಎರಡು ಇಮೇಜ್ನ ಬ್ಲೆಂಡ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಸೊ ಇಲ್ಲಿವಾಗ ನಮ್ಮ ಹತ್ರ ಇದೊಂದು ಇಮೇಜ್ ಇದೆ, ಇನ್ನೊಂದು ಈ ಇಮೇಜ್ ಶೂ ಇಮೇಜ್ ಇದೆ, ಇದನ್ನು ಇಲ್ಲಿ ತಗೊಂಬರ್ತಾನೆ. ಸೊ ಇದನ್ನು ಇಲ್ಲಿ ಸೆಟ್ ಮಾಡ್ತಾನೆ, ಮೇ ಬಿ ಸೈಜ್ ಸ್ವಲ್ಪ ದೊಡ್ಡದು ಮಾಡ್ತಾನೆ. ಓಕೆ, ಸೊ ಇಲ್ಲಿ ಇವಾಗ ನಮ್ಮ ಹತ್ರ ಎರಡು ಇಮೇಜ್ ಇದೆ. ಇವಾಗ ನನಗೆ ಅಂದರೆ ಎರಡು ಇಮೇಜ್ನ ಬ್ಲೆಂಡ್ ಮಾಡಬೇಕು. ಸೊ ಎರಡು ಇಮೇಜ್ನ ಒಂದ್ರ ಜೊತೆ ಒಂದು ಬ್ಲೆಂಡ್ ಮಾಡಬೇಕು. ಸೊ ಅದಕ್ಕೆ ನಾನು ಈ ಲೇಯರ್ ಮಾಸ್ಕ್ನ ಯೂಸ್ ಮಾಡ್ಕೋಬೋದು. ಸೊ ಅದಕ್ಕೆ ಏನು ಮಾಡಿ, ಇಲ್ಲಿ ಮೇಲೆ ಲೇಯರ್ಗೆ ಲೇಯರ್ ಮಾಸ್ಕ್ನ ಅಟ್ಯಾಚ್ ಮಾಡಿ, ಸೊ ಮೇಕ್ ಶೂರ್ ಇಲ್ಲಿ foreground background colour black and white ಇರಲಿ. ಆಮೇಲೆ ಇಲ್ಲಿ ಗ್ರೇಡಿಯಂಟ್ ಟೂಲ್ಗೆ ಹೋಗಿ. ಸೊ ಗ್ರೇಡಿಯಂಟ್ ಟೂಲ್ ಯೂಶ್ವಲಿ ನೀವು ಸೆಲೆಕ್ಷನ್ ಮಾಡಿದಾಗ ಇಲ್ಲಿ ಬೇಸಿಕ್ಸಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಬರುತ್ತೆ. ಸೊ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇರಬೇಕು, ಅದನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಅದಾದಮೇಲೆ ಮೇಕ್ ಶೂರ್ ಇದು ಲೀನಿಯರ್ ಆಪ್ಷನ್. ಸೊ ಇಲ್ಲಿ ಗ್ರೇಡಿಯಂಟ್ ಟೂಲ್ ಸೆಲೆಕ್ಷನ್ ಮಾಡಿದಾಗ ನಮ್ಗೆ ಇಲ್ಲಿ ಮೇಲೆ ಕೆಲವು ಆಪ್ಷನ್ಸ್ಗಳು ಬರುತ್ತೆ, ಅದರಲ್ಲಿ ಲೀನಿಯರ್ ಆಪ್ಷನ್ ಸೆಲೆಕ್ಷನ್ ಮಾಡಿಕೊಂಡು ಇವಾಗ ನಾನು ಇಲ್ಲಿ ಲೆಫ್ಟಿಂದ ರೈಟ್ಗೆ ಡ್ರ್ಯಾಗ್ ಮಾಡ್ತೇನೆ. ಸೊ ಇಲ್ಲಿ ಇವಾಗ ಇದು ರಿವರ್ಸ್ ಆಗಬೇಕು, ನನಗೆ ಈ ಸೈಡ್ ಬ್ಲ್ಯಾಕ್ ಬರಬೇಕು, ಈ ಸೈಡ್ ವೈಟ್ ಬರಬೇಕು. ಸೊ ಅದಕ್ಕೆ ನಾನು ಏನು ಮಾಡ್ತೇನೆ, ಇಲ್ಲಿ ಇದನ್ನು ಇಂಟರ್ಚೇಂಜ್ ಮಾಡ್ತೇನೆ. Foreground colour black, background colour white ಇರಲಿ. ಸೊ ಅದಕ್ಕೆ ಇಲ್ಲಿ ಎಕ್ಸ್ ಪ್ರೆಸ್ ಮಾಡ್ತೇನೆ, ಇಂಟರ್ಚೇಂಜ್ ಆಗುತ್ತೆ. ಸೊ ಇಲ್ಲಿ ಸಹ ನೀವು ಲೈವ್ ಪ್ರಿವ್ಯೂನ ನೋಡ್ಬೋದು. ಇವಾಗ ನಾನಿಲ್ಲಿ ರೈಟಿಂದ ಲೆಫ್ಟಿಗೆ ಡ್ರ್ಯಾಗ್ ಮಾಡ್ತೇನೆ. ಸೊ ಈ ರೀತಿ ಇಲ್ಲಿ ನೋಡ್ಬೋದು, ಇವಾಗ ಇಮೇಜ್ ಬ್ಲೆಂಡ್ ಆಗ್ತಾ ಇದೆ ಈ ರೀತಿ. ಸೊ ಇಲ್ಲಿ ಯಾವ ರೀತಿ ಆಗ್ತಾ ಇದೆ, ಸೊ ನಾನೇನು ಮಾಡಿದೆ, ಈ ಸೈಡು ಬ್ಲ್ಯಾಕ್ ಅಪ್ಲೈ ಮಾಡ್ತಾ ಇದ್ದೀನಿ, ಈ ಸೈಡು ವೈಟ್ ಅಪ್ಲೈ ಮಾಡಿದ್ದೀನಿ. ಸೊ ಮಿಡ್ಲಲ್ಲಿ ನಾನು ಗ್ರೇಡಿಯಂಟ್ ಅಪ್ಲೈ ಮಾಡಿದ್ದೀನಿ, ಟ್ರಾನ್ಸಿಷನ್. ಸೊ ಎಲ್ಲಿ ಬ್ಲ್ಯಾಕ್ ಇದೆ ಅಲ್ಲಿ ಕಂಪ್ಲೀಟಾಗಿ ಇಮೇಜ್ ಹೈಡ್ ಆಗಿರುತ್ತೆ, ವೈಟ್ ಇದ್ದಲ್ಲಿ ರಿವೀಲ್ ಆಗ್ತಾ ಇರುತ್ತೆ. ಇಲ್ಲಿ ಮಿಡ್ಲಲ್ಲಿ ಟ್ರಾನ್ಸಿಷನ್ ಅಂದರೆ ಇಲ್ಲಿ ಗ್ರೇ ಪಾರ್ಟ್ ಏನಿದೆ ಅಲ್ಲಿ ಸ್ಮೂತ್ ಆದ ಒಂದು ಟ್ರಾನ್ಸಿಷನ್ನ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಮೂತ್ ಆದ ಒಂದು ಟ್ರಾನ್ಸಿಷನ್ ಬರುತ್ತೆ. ಸೊ ಈ ರೀತಿ ನಾವು ಎರಡು ಇಮೇಜ್ನ ಬ್ಲೆಂಡ್ ಮಾಡಲಿಕ್ಕೂ ನಾವು ಈ ಲೇಯರ್ ಮಾಸ್ಕ್ನ ಯೂಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದು ಕೆಲವು layer mask ಮತ್ತು ಅದರ ಯೂಸಸ್ಗಳು. ಸೊ ಹೋಪ್ಫುಲಿ ನಿಮಗೆ ಈ ಒಂದು ವಿಡಿಯೋ ಮುಖಾಂತರ layer mask ಅಂದರೆ ಏನು, ಅದರ ಬೇರೆ ಬೇರೆ ಯೂಸಸ್ ಏನು, ಮತ್ತು ಲೇಯರ್ ಮಾಸ್ಕ್ನ ಯಾಕೆ ನಾನ್ ಡಿಸ್ಟ್ರಕ್ಟಿವ್ ಮೆಥಡ್ ಅಂತ ಹೇಳ್ತಾರೆ, ಮತ್ತು ಇರೇಸರ್ಗೂ ಲೇಯರ್ ಮಾಸ್ಕ್ಗೆ ಇರುವಂಥ ಡಿಫ್ರೆನ್ಸ್ ಏನು ಅನ್ನುವಂಥ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೇನೆ. ಸೊ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ನಾವು ಈ ಒಂದು ಚಾನಲಲ್ಲಿ ಬೇರೆ ಬೇರೆ ಕೋರ್ಸಸ್ ಟ್ಯುಟೋರಿಯಲ್ಸ್ಗಳನ್ನ ಹಾಕ್ತಾನೆ ಇರ್ತವೆ. ಸೊ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಪೋಸ್ ನಿಮಗೆ Adobe photoshop ಬಗ್ಗೆ ಡೀಟೇಲ್ ಆಗಿ ನಿಮಗೆ ಕಲಿಬೇಕಂತಿದ್ರೆ ನಮ್ಮದು ಕೋರ್ಸ್ ಇದೆ, Adobe Photoshop master class ಅಂತ. ಸೊ ನೀವು ಆ ಕೋರ್ಸ್ನ ಪರ್ಚೇಸ್ ಮಾಡ್ಬೋದು. ತುಂಬ ರೀಸನಬಲ್ ಅಮೌಂಟಲ್ಲಿ ನಿಮಗೆ ಮೋರ್ ದೆನ್ 20 ಅವರ್ಸ್ ಪ್ಲಸ್ ಆಗುವಷ್ಟು ಕಂಟೆಂಟ್ ಅದರಲ್ಲಿ ಇದೆ. ಮೋರ್ ದೆನ್ 70+ ವೀಡಿಯೋಸ್ಗಳಿದೆ. ಸೊ ಈ ಒಂದು ಟ್ಯುಟೋರಿಯಲ್ಸ್ನ ನೀವು ನೋಡ್ಕೋಬೋದು. ಅದರಲ್ಲಿ ಕಂಪ್ಲೀಟ್ ಆಗಿ ಬೇಸಿಕ್ಕಿಂದ ಹಿಡಿದು ಇಂಟರ್ಮೀಡಿಯೇಟ್, ಅಡ್ವಾನ್ಸ್ ಲೆವೆಲ್ವರೆಗೆ photoshop ನ ಕಂಟೆಂಟ್ಸ್ಗಳಿದೆ. ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಸೊ ಈ ಒಂದು ಕೋರ್ಸ್ನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು, ಇದು ಲೈಫ್ ಟೈಮ್ ಆಕ್ಸೆಸ್ ಇರುತ್ತೆ. ಮತ್ತು ನಾವು ರೆಗ್ಯುಲರ್ ಆಗಿ ವೀಡಿಯೋಸ್ಗಳನ್ನ ಏನು ಅಪ್ಡೇಟ್ ಮಾಡ್ತಾನೆ ಇರ್ತೇವೆ. Okay friends, thank you for watching. See you, take care.